Hi friends, welcome back to my channel. Friends, ನಾನಿವತ್ತು ಯಾವ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಹೋಗಿದ್ದೆ. ಅದಿರೋದು ಮಲ್ಲೇಶ್ವರಮಲ್ಲಿ. ಅಲ್ಲಿ ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ. ಜಾಸ್ತಿ ಏನು ತೊಗೊಂಬಂದಿಲ್ಲ, ಒಂದು ಸ್ವಲ್ಪ ಬಟ್ಟೆ ತೊಗೊಂಬಂದಿದ್ದೀನಿ ಅಷ್ಟೇ. ಅದನ್ನು ತೋರಿಸ್ತೀನಿ. ಸೊ ಅದರದ್ದೇ ವ್ಲಾಗ್ ಇದು. ಸೊ ನಾನೇನು ತೊಗೊಂಡೆ ಅಂತ ತೋರಿಸಿರ್ಲಿಲ್ಲ, ಸೊ ಅದಕ್ಕೆ ಅದನ್ನು ತೋರಿಸ್ಬಿಡ್ತೀನಿ. ನಾನು ಇಷ್ಟು ಬಟ್ಟೆ ತೊಗೊಂಬಂದೆ, ಇಷ್ಟೇ. ಇಷ್ಟು ಇಷ್ಟು ಬಿಟ್ಟು ಇನ್ನೇನು ತೊಗೊಂಬಂದಿಲ್ಲ. ನನ್ನ ತಂಗಿಗೆ ಒಂದು ಎರಡು ಮೂರು ಟಾಪ್ ತೊಗೊಂಡ್ಲು ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ. ಸೊ ತೋರಿಸ್ತೀನಿ ಒಂದೊಂದಾಗೆ, ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಇದನ್ನೆಲ್ಲ ದೊಡ್ಡ ಲೆಂತಿ ಮಾಡೋದು ಬೇಡ ವ್ಲಾಗು ಅಂತ. ಸೊ ನಾನಿಲ್ಲಿ ಈ ಥರ ಈ ಥರ ಟಾಪ್ ತೊಗೊಂಡೆ. ಸಮ್ಮರ್ಗೆ ಮತ್ತು ಏನಾದ್ರು ನೀವು ವೆಕೇಷನ್ಸ್ಗೆಲ್ಲಾದ್ರು ಹೋಗ್ತೀನಿ ಅಂದರೆ ಚೆನ್ನಾಗಿರುತ್ತೆ ಇದು. ಕಲರ್ ತುಂಬ ಇಷ್ಟ ಆಯಿತು, ಕಾಂಬಿನೇಷನು ವೈಟ್ ವಿತ್ ಬ್ಲೂ ಇದೆ. ಆ್ಯಂಡ್ ಇದು ಸ್ಲೀ ಈ ಥರ ಸ್ಟ್ರಾಪ್ಸ್ ಆಫ್ ಇದು ಟಾಪ್, ಇದು ಸ್ಟ್ರಾಪ್ಸ್ ಟಾಪ್ ಇದು ತುಂಬ ಚೆನ್ನಾಗಿದೆ. ಕ್ರಾಪ್ ಟಾಪ್ ಥರನೂ ಬರುತ್ತೆ. ಅಲ್ಲಿ ನಿಮಗೆ ಹುಡುಕಿ ಹುಡುಕಿ ತೊಗೊಬೇಕಾಗತ್ತೆ. ಸೊ ಒಂದೊಂದು ಕಡೆ ಒಂದೊಂದು ಸೈಜಸ್ಸು ಹಾಕಿರ್ತಾರೆ, ಬಟ್ ಎಲ್ಲ ಮಿಕ್ಸು ಆಗಿರುತ್ತೆ. ಅದು ನೋಡಿ ತೊಗೊಳ್ಳಿ, ಸಿಗುತ್ತೆ. ಬಟ್ ಇದೇ ಥರ ಮತ್ತೆ ಮತ್ತೆ ರಿಪೀಟ್ ಆಗೋದು ಸಿಗಲ್ಲ, ಒಂದೇ ಐಟಮ್ ಇರುತ್ತೆ. ಸೊ ಅದು ನೋಡ್ಕೊಂಡು ನೀವು ತೊಗೋಬೇಕು. ಇದೊಂದು ಟಾಪು, ಇದ್ರ ಬೆಲೆ ಬರೀ hundred rupees, ninety nine rupees ಇದು. ಎಲ್ ಸೈಜ್ ತೊಗೊಂಡಿದ್ದೀನಿ. ಆಮೇಲೆ ತುಂಬ ಫ್ರೀಯಾಗಿರೋದು ಒಂಥರ ಟಾಪ್ ಬೇಕಾಗಿತ್ತು. ಇದು ಒಂಥರ ತುಂಬ ಚೆನ್ನಾಗಿತ್ತು, ತುಂಬ ಫ್ರೀಯಾಗಿದೆ. ಒಳಗಡೆ ಒಂದು ಸ್ಲಿಪ್ಸ್ ಅಂದರೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಟ್ರಾನ್ಸ್ಪರೆಂಟ್ ಅಂದರೆ ತುಂಬ ಟ್ರಾನ್ಸ್ಪರೆಂಟ್ ಇಲ್ಲ, ಇದೊಂಥರ ಈಸಿಗೆ ಹೋಗಿ ತೊಗೊಬೋದು. ತುಂಬ ಫ್ರೀಯಾಗಿರಬೇಕು ಅಂದರೆ ಒಳಗಡೆ ಒಂದು ಸ್ಲಿಪ್ಸ್ ಹಾಕ್ಕೊಂಡು ಜೀನ್ಸ್ ಪ್ಯಾಂಟ್, ವೈಟ್ ಜೀನ್ಸ್ ಮೇಲೆ ಹಾಕೊಬೋದು, ತುಂಬ ಎದ್ದಿ ಕಾಣುತ್ತೆ. ಇಲ್ಲಾಂದರೆ ಆ್ಯಂಕಲ್ ಲೆಂತ್ ಲೆಗ್ಗಿಂಗ್ಸ್ ಜೊತೆನೂ ಕೂಡ ನೀವು ಮ್ಯಾಚ್ ಮಾಡ್ಕೊಬೋದು. ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಬಟನ್ಸು ಮುಂದೆ ಬರುತ್ತೆ. ಇದೇ ಥರ ನನ್ನ ತಂಗಿ ಹುಡುಕಿ ಹುಡುಕಿ ಸಾಕಿದ್ದು ಅವಳಿಗೆ ಸಿಕ್ಕಲೇ ಇಲ್ಲ. ಬಟ್ ಅದೇ ಹೇಳ್ದಂಗೆ ಪ್ರಾಡಕ್ಟ್ಸ್ ರಿಪೀಟ್ ಇಲ್ಲ. ಇದೇ ಥರ ನಿಮಗೆ ಚಿಕ್ಕ ಸೈಜು ದೊಡ್ಡ ಸೈಜ್ ಸಿಗುತ್ತೆ ಅಂತ ಕೆಲವು ಐಟಮ್ಸಲ್ಲಿ ಸಿಗಲ್ಲ, ಕೆಲವು ಬಟ್ಟೆ ಮತ್ತು ಟಾಪ್ಸಲ್ಲಿ ಸಿಗುತ್ತೆ. ಸೊ ಇದು ರೇಟು ಇದು ಅಷ್ಟೇ ಹಂಡ್ರೆಡ್ ರುಪೀಸ್. ಇಲ್ಲಿದೆ ಅದು ಹಂಡ್ರೆಡ್ ರುಪೀಸ್ ಇದು ಎಲ್ ಸೈಜು. ಆಮೇಲೆ ಇದೊಂದು ಟಾಪ್, ಇದು ಒಂದು ತುಂಬ ಫ್ರೀ ಸೈಜ್ ಟಾಪ್ ತೊಗೊಂಡಿದ್ದೀನಿ. ಇದು ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತು, ನೋಡಿದ ತಕ್ಷಣ ಏನೋ ಅಟ್ರಾಕ್ಟ್ ಆಯಿತು. ಬ್ಲ್ಯಾಕ್ ವಿತ್ ಕ್ರೀಮಿಶ್ ಅಲ್ಲಿ ಫ್ಲವರ್ ಮಿಕ್ಸಿಂಗ್ ಇದೆ, ಚೆನ್ನಾಗಿತ್ತು. ಇದು ಅಷ್ಟೇ ತೊಗೊಂಡೆ. ಇದು ಬಂದು ನಿಮಗೆ ಒನ್ ಟ್ವೆಂಟಿ ನೈನ್ ರುಪೀಸ್ ಇದು.
ಇದು ಒನ್ ಟ್ವೆಂಟಿ ನೈನ್. ಟಾಪ್ ಎಲ್ಲ ತುಂಬ ರೀಸನಬಲ್ ಆಗಿದೆ. ನೀವು ತೊಗೊಂಬೋದು ಹಂಡ್ರೆಡ್ ರುಪೀಸ್ಗೆಲ್ಲ ಒಳ್ಳೊಳ್ಳೆ ಟಾಪ್ ಇದೆ. ಕ್ವಾಲಿಟಿನೂ ಚೆನ್ನಾಗಿ ಅನಿಸ್ತಾ ಇದೆ. ವಾಶ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಹೇಗಿದೆ. ನಾನು ಯೂಸ್ ಮಾಡಿಲ್ಲ, ಹಾಗೆ ತಂದಿಟ್ಟಿದ್ದೀನಿ. ಯಾವಾಗ ಯೂಸ್ ಮಾಡ್ತೀನೋ ಆವಾಗ ನಾನು ವಾಶ್ ಮಾಡಿದ್ಮೇಲೆ ಹೇಳ್ತೀನಿ. ಆಮೇಲೆ ಇದು ಇದು ಸಿಂಪಲ್ ಮನೆಗೆ ಹಾಕ್ಕೊಳ್ಳೋಕ್ಕೆ ಒಂದು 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 ಈ ಪೈಜಾಮ ಮೇಲೆ ಒಂದು ಸಿಂಪಲಾಗಿ ಫ್ರೀ ಆಗಿರೋದು ಒಂಥರ ತೊಗೊಳ್ಳೋಣ ಅಂದ್ಕೊಂಡು ಸಿಂಪಲ್ ಈ ಥರ ತೊಗೊಂಡಿದ್ದೀನಿ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ. ಇದು ಟಾಪ್ ಬಂದು ಎಲ್ ಸೈಜ್, ಹಂಡ್ರೆಡ್ ರುಪೀಸ್ ಇದು. ಹಂಡ್ರೆಡ್ ರುಪೀಸ್ಗೆಲ್ಲ ಒಂದು ಟಾಪ್ ಸಿಗುತ್ತೆ ಅಂದರೆ ಯಾರು ತೊಗೊಳ್ಳಲ್ಲ. ಅಟ್ಲೀಸ್ಟ್ ಮನೆ ಹತ್ರ ಹಾಕ್ಕೊಳ್ಳೋಕ್ಕಾದ್ರೂ ತೊಗೊಬೋದು. ಬಟ್ ನಿಮಗೆ ತುಂಬ ಚೆನ್ನಾಗಿರೋ ಟಾಪ್ಸು ಇದೆ, ಬ್ರ್ಯಾಂಡೆಡ್ ಕೂಡ ಇದೆ. ಈ ಬ್ರ್ಯಾಂಡು ಚೆರಿ ಮೋಯಾ, ಅದು ಬ್ರ್ಯಾಂಡ್, ಅದು ಸೂಫಿಯಾ ಗಾರ್ಮೆಂಟ್ಸ್ ಅಂತ. ಸೊ ಎರಡು ಒಂಥರ ಡಿಫ್ರೆಂಟಾಗಿ ನಿಮಗೆ ಡಿಫ್ರೆಂಟ್ ವೆರೈಟಿ ಫಾರ್ ಎವರ್ ನಿಮಗೆ ಡಿಫ್ರೆಂಟ್ ಆಗಿರುವಂಥ ಒಂದು ವೆರೈಟಿ ಆಫ್ ಬ್ರ್ಯಾಂಡೆಡ್ ಐಟಮ್ಸು ಇದೆ. ಮತ್ತು ಎಷ್ಟೊಂದು ಬೇರೆ ಬೇರೆ ಕಂಪ್ನಿಗಳ್ದಿದೆ. ಫಾರ್ ಎವರ್ ಟ್ವೆಂಟಿ ಒನ್ ಇದೆ, ಮತ್ತು ಇನ್ನೊಂದು ಯಾವುದಿದೆ, ಇನ್ನೂ ಎಷ್ಟೊಂದಿದೆ ನೆನಪಾಗ್ತಾಯಿಲ್ಲ, ತುಂಬ ಇದೆ. ನೀವು ಹೋಗಿ ಒಂದ್ಸತಿ ಚೆಕ್ ಮಾಡ್ಬೋದು. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ, ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ, ಹೋಗಿ ಚೆಕ್ ಮಾಡಿ, ಚೆನ್ನಾಗಿದೆ. ಬಟ್ ಹುಡ್ಕಿ ತೊಗೊಳ್ಳಿ ಆಯಿತಾ, ಸುಮ್ಮನೆ ಬ್ಲೈಂಡಾಗಿ ತೊಗೊಳಕ್ಕೆ ಹೋಗಬೇಡಿ. ಹುಡ್ಕಿ ಮುಟ್ಟಿ ಆ ಕ್ವಾಲಿಟಿ ಹೇಗಿದೆ ಅನ್ನೋದನ್ನ ನೋಡಿ ತೊಗೊಳ್ಳಿ. ಕೆಲವೊಂದು ಬಟ್ಟೆ ಅಷ್ಟು ಇಷ್ಟ ಆಗಲ್ಲ, ಏನೋ ಹಳೇ ಥರ ಅನಿಸುತ್ತೆ. ಬಟ್ ನೀವು ಬೇರೆದೂ ತುಂಬ ಚೆನ್ನಾಗಿರೋದು ಇದೆ, ಸೊ ನೀವು ನೋಡಿ ತೊಗೊಳ್ಳಿ. ಮತ್ತು ನೆಕ್ಸ್ಟು ಒಂದು ಟಾಪ್ ತೊಗೊಂಡೆ, ವೈಟಿಶಲ್ಲಿ ಒಂಥರ ಶರ್ಟ್ ಟೈಪ್ ನೆಕ್ ಲೈನ್ ಥರ ಬರುತ್ತೆ, ಇಲ್ಲಿವರೆಗೂ ಬರುತ್ತೆ ಇದು, ಫುಲ್ ಕವರ್ ಆಗಿದೆ ನೆಕ್ವರೆಗೂ. ಸ್ಲೀವ್ಸ್ ತುಂಬ ಚೆನ್ನಾಗಿದೆ. ಅದು white with dotted polka dots ಥರ, ಬ್ಲ್ಯಾಕ್ ಪೋಲ್ಕಾ ಡಾಟ್ಸ್ ಥರ. ಆ್ಯಂಡ್ ಹಿಂದೆಗಡೆ ಜಿಪ್ಪು ಬರುತ್ತೆ. ಈ ಬ್ರ್ಯಾಂಡ್ ಬಂದು ನಿಮ್ಮದು ಅನಬೆಲಾದು. Annabella is a very good brand. ಇದು ಬಂದು ನಿಮಗೆ price three hundred, three hundred top ಇದು ಚೆನ್ನಾಗಿದೆ. ಸೊ ಇಷ್ಟು ಇದು ಟಾಪು ನನಗೆ ತುಂಬ ಇಷ್ಟ ಆಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ಈ ಟಾಪ್ ತೊಗೊಂಡೆ. ಆ್ಯಂಡ್ ಆಮೇಲೆ ಮಗನಿಗೆ ಒಂದು ಸ್ವಲ್ಪ ಈ ಥರ ಚಡ್ಡಿ, ಅವ್ನಿಗಿದು ಅವೆಂಜರ್ಸ್ ಇದೆ, ಸ್ಪೈಡರ್ ಮ್ಯಾನು, ಹಲ್ಕೆಲ್ಲ ಇದೆ. ಇದು ನೋಡಿದ ತಕ್ಷಣ ಇದು ಬೇಕೇ ಬೇಕು ಅಂದ, ಅದಕ್ಕೋಸ್ಕರ ಇದು ತೊಗೊಂಡೆ. ಇದು ಪ್ರೈಸು ಹೇಳ್ಬಿಡ್ತೀನಿ, one forty nine Max brand ಬಂದು Max, one forty nine rupees ಇದು. ಸೈಜ್ ಬಂದುಬಿಟ್ಟು ಸೆವೆನ್ ಟು ಏಯ್ಟ್ ತೊಗೊಂಡಿದ್ದೀನಿ. ಅವನು ಇನ್ನೇನು ಫೈವ್ ಆ್ಯಂಡ್ ಹಾಫ್, ಸೊ ಸ್ವಲ್ಪ ದೊಡ್ಡದೇ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ, ಸಮ್ಮರ್ಗೆ ಆಗ್ಬೋದು. ಆಮೇಲೆ ಇದು ಅಷ್ಟೇ, ಇದು ಸೇಮ್ ಅವನಿಗೆ ತೊಗೊಂಡೆ. ನೋಡೋಕೆ ಲುಕ್ ವೈಸ್ ಚೆನ್ನಾಗಿತ್ತು. ಅವನು ಏನಾದ್ರು ವೆಕೇಷನ್ ಕರ್ಕೊಂಡು ಹೋದರೆ ಚೆನ್ನಾಗಿರೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ಪೇರ್ ಆಫ್ ಕ್ರಾಕ್ಸ್ ಜೊತೆ ಹಾಕಿದ್ರೆ, ವೈಟ್ ಕ್ರಾಕ್ಸ್ ಜೊತೆ ಹಾಕಿದ್ರೆ ಮಕ್ಕಳು ತುಂಬ ಎದ್ದಿ ಕಾಣ್ತಾರೆ. ಇದು ತೊಗೊಂಡೆ. ಇದು ಬಂದು ಪಿಂಕ್ ಆ್ಯಂಡ್ ಬ್ಲೂ ಬ್ರ್ಯಾಂಡು ಮತ್ತು ಒನ್ ಸೆವೆಂಟಿ ನೈನ್ ರುಪೀಸು. ಇದು ಅಷ್ಟೇ ದೊಡ್ಡ ಸೈಜ್ ತೊಗೊಂಡಿದ್ದೀನಿ, ಸೆವೆನ್ ಟು ಏಯ್ಟ್ ತೊಗೊಂಡಿದ್ದೀನಿ. ಇವೊಂದು ಫೈವ್ ಟು ಸಿಕ್ಸ್ ಇಯರ್ಸು ಸಿಕ್ಕೇ ಇಲ್ಲ, ಸೊ ಅದಕ್ಕೆ ದೊಡ್ಡ ಸೈಜು ತೊಗೊಂಡೆ. ಓಕೆ, ನೆಕ್ಸ್ಟ್ ಇಯರು ಯೂಸ್ ಆಗುತ್ತೆ. ಸೊ ಸಮ್ಮರ್ ಹಾಲಿಡೇಸಲ್ಲಿ ಬೆಳೆದು ಬಿಟ್ಟಿರ್ತಾನೆ, ಸೊ ನೆಕ್ಸ್ಟ್ ಯೂಸ್ ಆಗುತ್ತೆ ಅಂದ್ಬಿಟ್ಟು ದೊಡ್ಡದೇ ತೊಗೊಂಡ್ಬಿಟ್ಟಿದ್ದೀನಿ. ಸೈಜ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ದೊಡ್ಡದೇ ತೊಗೊಂಡೆ. ಆಮೇಲೆ ಲಾಸ್ಟ್ ಬಂದು ಇದು ಈ ಥರ ಇದು ಓಪನ್ ಇರುತ್ತೆ, ಬಟ್ ನೀವು ಒಂದು ರೌಂಡ್ ಹಾಕ್ಕೊಂಡು ಇದನ್ನು ಈ ಥರ ಬರುತ್ತೆ. ಇದು ಇದು ಬಂದು ಸ್ಕರ್ಟ್ ಟೈಪ್, ತುಂಬ ಚೆನ್ನಾಗಿರುತ್ತೆ ಅದಾಗಿದೆ ಇದು. ನಿಮಗೆ ಸೈಜ್ನ ನೋಡ್ಕೊಂಡು ತೊಗೊಳ್ಳಿ. ಸಣ್ಣಕ್ಕಿರೋರ್ದು ಒಂಥರ ಸೈಜ್ ಬರುತ್ತೆ, ಸ್ವಲ್ಪ ದಪ್ಪ ಇರೋರು ಸೈಜ್ ಬರುತ್ತೆ, ಇನ್ನು ಸ್ವಲ್ಪ ದಪ್ಪ ತುಂಬ ದಪ್ಪ ಇರೋರ್ದು ಸೈಜ್ ಬರುತ್ತೆ. ನೋಡಿ ನೀವು ಮ್ಯಾಚ್ ಮಾಡಿ ತೊಗೊಬೇಕಾಗತ್ತೆ. ಇದು ಅಷ್ಟೇ ಬ್ರ್ಯಾಂಡ್ ಬಂದು ಎಚ್ ಆ್ಯಂಡ್ ಎಮ್ದು ಆ್ಯಂಡ್ ಪ್ರೈಸ್ ಬಂದು ಒನ್ ಸೆವೆಂಟಿ ನೈನ್. ತುಂಬ ಅಂದರೆ ತುಂಬ ರೀಸನೇಬಲ್ ರೇಟ್ ಇದೆ ಇದು. ಇದು ನೋಡೋದೇ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಏನಾದ್ರು ಗೋವಾಗೆ ಹೋಗ್ತೀವಿ ಅಂದರೆ, ಇಲ್ಲ ಬೀಚ್ ಬೀಚ್ ಸೈಡ್ ಹೋಗ್ತೀವಿ ಅಂದರೆ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇಷ್ಟು ಇಷ್ಟು ಐಟಮ್ ನಾನು ತೊಗೊಂಡಿದ್ದು ತುಂಬ ಚೆನ್ನಾಗಿದೆ. ಕೆಲವೊಂದು ನೀವು ನೋಡಿ ತೊಗೋಬೇಕು, ಹೇಳ್ದಂಗೆ ನಾನು ತುಂಬ ಟೈಮ್ ಕೊಟ್ಟು ನೋಡಿ ತೊಗೊಬೇಕು. ಒಂದು ಮೂರು ನಾಲ್ಕು ಗಂಟೆ ನೋಡಿಕೊಂಡು ನಿಧಾನಕ್ಕೆ ನೋಡ್ಕೊಂಡು ಬರಬೇಕು. ನಿಮಗೆ ಎರಡು ಮೂರು ಫ್ಲೋರ್ಸ್ ಮೂರು ಫ್ಲೋರ್ ಇದೆ, ಫುಲ್ಲು ಚೆನ್ನಾಗಿ ನೋಡ್ಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕಿದ್ದೀನಿ, ವೆಂಕಟೇಶ್ವರ ಗಾರ್ಮೆಂಟ್ಸ್ ಮಲ್ಲೇಶ್ವರಂದು. ಅಲ್ಲೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಅದರ ಅಡ್ರೆಸ್. ಈ ವಿಡಿಯೋದಲ್ಲಿ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ರೀಸನಬಲ್ ರೇಟಲ್ಲಿ ಏನಾದರೂ ಬೇಕಂದರೆ ಇಲ್ಲಿ ಹೋಗ್ಬೋದು. ಕ್ವಾಲಿಟಿ ವೈಸು ಚೆನ್ನಾಗಿದೆ, ಬಟ್ ನೀವು ನೋಡಿ ತೊಗೋಬೇಕಷ್ಟೆ. ಅಷ್ಟೇ ಈ ವ್ಲಾಗ್. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇನ್ನೊಂದು ಬೇರೆ ವಿಡಿಯೋನು ಮಾಡಬೇಕು ಅಂತಂದರೆ ಲೈಕ್ಸ್ ಜಾಸ್ತಿ ಕೊಡಿ, ಓಕೆನಾ? ಸೊ that ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಮಕ್ಕಳ ಬಟ್ಟೆ ಇಲ್ಲ ಹುಡುಗಿರದೇ ಆಗಲಿ, ಹೌಸ್ ವೈಫು ಇಲ್ಲ ಜೆಂಟ್ಸ್ದು ಲೇಡೀಸ್ದು ಆ ಥರದ್ದು ಏನಾದರೂ ಬೇಕು ಅಂತಂದರೆ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕಲ್ವಾ? ಸೊ ನಿಮಗೂ ಗೊತ್ತಾಗುತ್ತೆ ಸಸ್ತಾ ಎಲ್ಲಿ ಸಿಗುತ್ತೆ and quality wise and branded ಎಲ್ಲಿ ಸಿಗುತ್ತೆ ಅಂತ. ಸೊ ನಾನು ಇದನ್ನು ನಾವು ಸ್ಟ್ರೀಟ್ ಶಾಪಿಂಗ್ ಹೋಗಿದ್ವಿ, ಅಲ್ಲಿ ಅಚಾನಕ್ಕಾಗಿ ನೋಡಿ ಹೋಗಿತ್ತು. ಸೊ ಹಂಗೆ ವಿಡಿಯೋನು ಮಾಡ್ಕೊಂಬಂದೆ ನಾನು. ಸ್ಟ್ರೀಟ್ ಶಾಪಿಂಗಲ್ಲಿ ಏನು ತೊಗೊಂಡೆ ಅನ್ನೋದನ್ನು ನಾನು ತೋರಿಸಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಸ್ಟ್ರೀಟ್ ಶಾಪಿಂಗ್ ಹೋಗಿದ್ದು, ಸ್ಟ್ರೀಟ್ ಶಾಪಿಂಗಲ್ಲಿ ಏನೇನು ತೊಗೊಂಡೆ ಅಂತ ಕೂಡ ತೋರಿಸ್ತೀನಿ. ಓಕೆ, ತೋರಿಸಿದ್ದೀನಿ, ಆ ವ್ಲಾಗ್ನ ಕೂಡ ನೀವು ಚೆಕ್ ಮಾಡ್ಕೊಬೋದು. ಸೊ ಅಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.